ಇವತ್ತಿನ ಒಂದು ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಮನೆಯಲ್ಲಿ ಯಾವಾಗಲೂ ಅಷ್ಟಲಕ್ಷ್ಮಿಯರನ್ನು ಯಾವ ರೀತಿ ಮಾಡಿಕೊಳ್ಳುವುದು ಅಥವಾ ಯಾವ ರೀತಿ ನಾವು ದೈವಿಕವಾಗಿ ನಮ್ಮ ಮನೆಯನ್ನು ಶಾಂತಿ ಸುವ್ಯವಸ್ಥೆ ಆರ್ಥಿಕವಾಗಿ ಚೆನ್ನಾಗಿ ಇಟ್ಟುಕೊಳ್ಳುವುದು ಅನ್ನುವುದನ್ನು ನಾನಿವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಕೆಲವೊಂದಷ್ಟು ತಪ್ಪುಗಳನ್ನು ನಾವು ದಿನನಿತ್ಯದ ಕೆಲಸಗಳಲ್ಲಿ ಮಾಡ್ತೀವಿ. ಹಾಗಂತ ಹೇಳಿ ಅವುಗಳಲ್ಲಿ ಸುಧಾರಣೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಾವು ಉತ್ತಮವಾಗಿ ಈ ದೇಶದಲ್ಲಿ ನಾವು ಎಲ್ಲರಂತೆ ಅಮೂಲ್ಯವಾಗಿ ಬದುಕಲಿಕ್ಕೆ ಸಾಧ್ಯ. ಅದು ಹೇಗಪ್ಪ ಅಂತ ಅಂದರೆ, ನಾವು ಪ್ರತಿದಿನ ಪೂಜೆ ಪುನಸ್ಕಾರಗಳನ್ನು ಖಂಡಿತ ಮಾಡ್ತೇವೆ. ಅವುಗಳನ್ನು ಯಾವ ರೀತಿ ಕ್ರಮಬದ್ಧವಾಗಿ ಅಥವಾ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿಯ ಬದಲಾವಣೆ ಅಥವಾ ಸುಧಾರಣೆಗಳನ್ನು ನಾವು ಮಾಡ್ಕೋಬೇಕು ಅನ್ನೋದನ್ನ ನಾನಿವತ್ತು ನಿಮಗೆ ಹೇಳ್ತೀನಿ. ಫಸ್ಟ್ ಒನ್ ಏನಪ್ಪ ಅಂತ ಅಂದರೆ, ನಾವು ಬೆಳಗಿನಿಂದಲೇ ತಗೊಳೋದಾದರೆ ಎದ್ದ ತಕ್ಷಣದ ನಮ್ಮ ಅಷ್ಟು ಕೆಲಸ ಕಾರ್ಯಗಳಿಂದ ನಾವು ತಗೊಳೋದಾದರೆ, ಪ್ರತಿನಿತ್ಯ ನಾವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆಯನ್ನು ಸ್ವಚ್ಛವಾಗಿ ಕಸ ಹೊಡೆಯೋದು ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಕಸವನ್ನು ಹೊಡೆದು ಸ್ವಚ್ಛ ಆದಮೇಲೆ ಮನೆಯ ಮುಂಬಾಗಿಲಿಗೆ ನಾವು ನೀರನ್ನು ಹಾಕಲೇಬೇಕು. ನೀರನ್ನು ಹಾಕಿದ ನಂತರ ನಾವು ರಂಗೋಲಿಯನ್ನು ಹಾಕಬೇಕಾಗತ್ತೆ. ರಂಗೋಲಿಯನ್ನು ಹಾಕಿ ಬಾಗಿಲಿಗೆ ಹೂವನ್ನು ಇಟ್ಟುಬಿಟ್ಟು ನಂತರದಲ್ಲಿ ನಮ್ಮ ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಅರ್ಪಿತಾ ಅವರು ನನಗೆ ಹಾಯ್ ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ. How are you? ಹಾಗೇನೆ ಅದಾದಮೇಲೆ ಹಿಂದೂ ಧರ್ಮದಲ್ಲಿ ರಂಗೋಲಿಯನ್ನು ಹಾಕೋದು ಯಾವಾಗಲೂ ಇರುವಂತಹ ಒಂದು ಸಂಪ್ರದಾಯ. ಅದಕ್ಕಾಗಿ ತುಂಬಾ ನಾನು ಹಿಂದಿನ ವಿಡಿಯೋಗಳಲ್ಲೂ ನಾನು ಹೇಳಿದ್ದೆ. ಏನಪ್ಪ ಅಂತ ಅಂದರೆ, ರಂಗೋಲಿ ಹಾಕೋದ್ರಿಂದ ಮನೆಯಲ್ಲಿ ದೈವಿಕ ಅನುಭವ, ದೈವಿಕ ನೆಲೆ ಜಾಸ್ತಿ ಆಗತ್ತೆ ಅನ್ನೋದು ಹಿಂದಿನಿಂದಲೂ ಬಂದಿರುವಂತಹ ಒಂದು ಮಾತು. ದೇವರುಗಳು ಆ ರಂಗೋಲಿಯನ್ನು ದಾಟಿಕೊಂಡು ಬರ್ತಾರೆ.
ಪ್ರತಿದಿನ ದೊಡ್ಡದಾಗಲಿಲ್ಲ ಅಂದರೂ ಸಹ ಚಿಕ್ಕ ರಂಗೋಲಿಯನ್ನು ಹಾಕೋದು ಮನೆಗೆ ಶ್ರೇಯಸ್ಸನ್ನು ತಂದುಕೊಡತ್ತೆ. ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು, ದುಷ್ಟ ದೃಷ್ಟಿಗಳನ್ನು ಅವು ಮನೆಯ ಒಳಕ್ಕೆ, ಸಂಸಾರದ ಒಳಗೆ ಬಿಡೋದಲ್ಲ ಬಿಡುವುದಿಲ್ಲ. ಮನೆಯ ಒಳಗೆ ದುಷ್ಟ ಶಕ್ತಿಗಳನ್ನು ಬಿಡೋದಿಲ್ಲ ಅಂತಾನೆ ಹೇಳ್ತಾರೆ. ಹಿಂದಿನಿಂದಲೂ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕ್ತಾಯಿದ್ರು. ಆ ಅಕ್ಕಿ ಹಿಟ್ಟು ಅಂದರೆ ಯಾಕೆ ಹಾಕ್ತಾಯಿದ್ರು ಅಂದರೆ, ಹಿಂದಿನವರು ಯಾವುದನ್ನೂ ಸಹ ಯಾವುದೇ ಒಂದು ಉದ್ದೇಶ ಇಲ್ಲದೇ ಮಾಡ್ತಾ ಇರಲಿಲ್ಲ. ಯಾಕೆ ಹಾಕ್ತಾಯಿದ್ರು ಅಂದರೆ, ನಮ್ಮಿಂದ ಬೆಳಗಿನಿಂದಲೇ ನಾವು ಕೆಲವೊಬ್ಬರಿಗೆ ದಾನ ಧರ್ಮಗಳನ್ನು ಅಥವಾ ಭಿಕ್ಷುಕರಿಗೆ ಭಿಕ್ಷೆಯನ್ನು ಮಾಡಿದರೆ, ಹಾಕಿದರೆ ಅದರಿಂದ ತುಂಬಾ ಉತ್ತಮವಾದಂತಹ ಒಂದು ಶಕ್ತಿ ದೊರೆಯುತ್ತೆ ಅಂತ ಅಂತಾರೆ. ಒಳ್ಳೆಯದನ್ನು ಮಾಡೋದು. ಹಾಗಾಗಿ ಅದನ್ನು ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ಅಕ್ಕಿ ಹಿಟ್ಟಿನಿಂದ ನಾವು ರಂಗೋಲಿಯನ್ನು ಹಾಕಿದರೆ ಅವುಗಳನ್ನು, ಆ ನುಚ್ಚಿನ ಒಂದು ರವೆಗಳನ್ನು, ನುಚ್ಚಿನ ರವೆಗಳನ್ನು ಇರುವೆಗಳಾಗಲಿ ಅಥವಾ ಹಕ್ಕಿ ಪಕ್ಷಿಗಳು ಅವುಗಳನ್ನು ಹೆಕ್ಕಿ ತಿಂತವೆ. ಕೆಲವರಿಗೆ ಆಹಾರವನ್ನು ಕೊಟ್ಟಂತಹ ಪುಣ್ಯ ನಮಗೆ ಸಿಗುತ್ತೆ ಅಂತ ಹೇಳಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ರು. ಆ ನಂತರದಲ್ಲಿ ಅವು ಚೇಂಜ್ ಆಗ್ತಾ ಬಂತು. ಹಾಗೆಯೇ ರಂಗೋಲಿ ಹುಡಿ, ಕಲ್ಲಿನ ಹುಡಿ ಏನಿರುತ್ತೆ ಅದರಿಂದ ಹಾಕೋದನ್ನು ಅಭ್ಯಾಸ ಮಾಡಿಕೊಂಡ್ರು. ಅದು ಆದರೂ ಸಹ ಚಾಪೀಸಿಂದ ಹಾಕೋದನ್ನು ಆದಷ್ಟು ಅವಾಯ್ಡ್ ಮಾಡಿ ರಂಗೋಲಿ ಪುಡಿಯನ್ನೇ ಬಳಸಿ ರಂಗೋಲಿಯನ್ನು ಹಾಕಿ. ಅದಾದ ನಂತರದಲ್ಲಿ ಪ್ರತಿದಿನ ನಾವು ಹಾಲನ್ನು ಕಾಯಿಸ್ತೀವಿ. ಆ ಹಾಲನ್ನು ಪದೇ ಪದೇ ನಾವು ಉಕ್ಕಿಸ್ಲಿಕ್ಕೆ ಹೋಗಬಾರ್ದು. ಹಾಲು ಅಂತ ಅಂದರೆ ಲಕ್ಷ್ಮಿಯ ಸ್ವರೂಪ. ಲಕ್ಷ್ಮಿಯ ಸ್ವರೂಪ ಆದ್ದರಿಂದ ಆ ಹಾಲನ್ನು ನಾವು ಪ್ರತಿನಿತ್ಯ ಉಕ್ಕಿಸ್ತಾ ಉಕ್ಕಿಸ್ತಾ ಹೋದಾಗ ಏನಾಗತ್ತೆ, ಲಕ್ಷ್ಮಿ ಮನೆಯಿಂದ ಹೊರ ಹೋಗ್ತಾಳೆ ಅಂತ ಅನ್ನೋದು ಒಂದು ಸಂಪ್ರದಾಯ ಇದೆ. ವಾರಕ್ಕೆ ಒಂದು ಎರಡು ಬಾರಿ ಉಕ್ಕಿದ್ರೆ ಒಳ್ಳೆಯದೇ ಮನೆಗೆ. ಆದರೆ ಅದೇ ಪುನಃ ಪುನಃ ಆದರೆ ಅದು ತುಂಬಾ ತಪ್ಪಾದಂಥದ್ದಾಗತ್ತೆ. ಹಾಗೇನೆ ತುಪ್ಪ, ಹಾಲು, ಮೊಸರು ಇವುಗಳನ್ನು ಚೆಲ್ಲಲಿಕ್ಕೆ ಹೋಗಬಾರ್ದು. ಆದಷ್ಟು ನಾವು ಸಂಗ್ರಹಿಸಿಡ್ತೀವಿ, ಬಳಸ್ತೀವಿ. ಮನೆಯಲ್ಲಿ ಸದಾಕಾಲ ತುಪ್ಪವನ್ನು ಇಟ್ಕೊಂಡ್ರೆ, ಬಳಸಿದರೆ ಅದು ಲಕ್ಷ್ಮಿಯರಿಗೆ ಸಂತೋಷವನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ.
ಅಷ್ಟೇ ಅಲ್ಲದೆ ಮಂಗಳವಾರ ಹಾಗೆ ಶುಕ್ರವಾರ ಕಸಮರಿಗೆಯನ್ನು ನಾವು ಕೊಳ್ಳಬಾರ್ದು. ಮಾರೋದಕ್ಕೆ ತಗೊತೀವಲ್ವ, ಖಂಡಿತವಾಗಿಯೂ ಆ ಕೆಲಸವನ್ನು ನಾವು ಶುಕ್ರವಾರ ಹಾಗೆಯೇ ಮಂಗಳವಾರ ಮಾಡಬಾರ್ದು. ಅಷ್ಟೇ ಅಲ್ಲದೆ ಬಳಸಲಿಕ್ಕೂ ಸಹ ನಾವು ಹಾಕಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಬಳಸಲಿಕ್ಕೂ ನಾವು ಹಾಕಬಾರ್ದು, ಕೊಳ್ಳಬಾರ್ದು, ಹಾಗೆಯೇ ಬಳಸಲಿಕ್ಕೂ ಹಾಕಬಾರ್ದು. ನಾವು ಬೇರೆ ದಿನಗಳಲ್ಲಿ ಬಳಸ್ತೇವೆ ಅಂತ ಅಂದರೆ ಖಂಡಿತವಾಗಿಯೂ ನಾವು ಅದಕ್ಕೆ ಪೂಜೆ ಮಾಡಿಬಿಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ನಂತರದಲ್ಲಿ ನಾವು ಅವುಗಳನ್ನು ಯೂಸ್ ಮಾಡ್ತಾ ಹೋಗೋದು ತುಂಬಾ ಒಳ್ಳೆಯದು. ಕಸ್ಮರಿಗೆಯೂ ಸಹ ನಾವು ಲಕ್ಷ್ಮೀ ಸ್ವರೂಪವಾದವಳು ಅಂತಲೇ ಕರಿತೀವಲ್ವ, ಹಾಗಾಗಿ ಅದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆನೇ ಒಂದು ಚಿಕ್ಕದಾಗಿ ಒಂದು ಪೂಜೆಯನ್ನು ಅದಕ್ಕೆ ಸಲ್ಲಿಸುವುದು ತುಂಬಾ ಉತ್ತಮವಾದದ್ದು. ಹಾಗೆಯೇ ಕಸ್ಮರಿಗೆಯನ್ನು ಅನ್ನದ ಪಾತ್ರೆ, ನಾವೇನು ಅನ್ನವನ್ನು ಮಾಡಿರ್ತೀವಲ್ಲ ಆ ಪಾತ್ರೆ ಪಾತ್ರೆಗೆ ತಾಗಿಸ್ಬಾರ್ದು. ನಾವು ಅವಸರದಲ್ಲಿ ಕೆಲಸಗಳಿದ್ದಾವೆ ಅಂತ ಹೇಳಿ ಅವಸರ ಅವಸರವಾಗಿ ಕೆಲಸ ಮಾಡ್ತಾ ಆ ಕಸ್ಮರಿಗೆಯನ್ನು ಯಾವುದಕ್ಕೆ ತಾಗತ್ತೆ ತಾಗೋದಿಲ್ಲ ಅಂತಲೇ ನೋಡೋದಿಲ್ಲ, ಹಾಗೆ ಮಾಡಬಾರ್ದು. ಅನ್ನಪೂರ್ಣೇಶ್ವರಿ ಅನ್ನದಲ್ಲಿ ಸದಾಕಾಲ ನೆಲೆಸಿರ್ತಾರೆ ಅಂತ ಏನು ಹೇಳ್ತೀವಿ ನಾವು, ಅದೇ ರೀತಿ ಅದರಲ್ಲೂ ಸಹ ಅನ್ನದಲ್ಲೂ ಸಹ ದೇವರಿದ್ದಾನೆ. ಕಸಮರಿಗೆಯನ್ನು ಅನ್ನಕ್ಕೆ ತಾಗಿಸ್ಬಾರ್ದು. ಹಾಗೇನೆ ಚಪ್ಪಲಿಗಳಿಗೂ ಸಹ ನಾವು ಕಸ್ಮರಿಗೆಯನ್ನು ತಾಗಿಸ್ಬಾರ್ದು ಅಂತ ಹೇಳ್ತಾರೆ. ಚಪ್ಪಲಿಗಳು ಎಲ್ಲ ಕಡೆ ಓಡಾಡಿ ಬಂದಿರ್ತೀವಿ, ಗಲೀಜಾಗಿರುತ್ತೆ. ಆ ಕಸ್ಮರಿಗೆಯನ್ನು ಸಹ ನಾವು ಆ ಚಪ್ಪಲಿಗಳಿಗೆ ತಾಗಿಸದೇ ಇರೋ ಹಾಗೆ ನಾವು ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲದೆ ಕಸ್ಮರಿಗೆಯನ್ನು ನಿಲ್ಲಿಸಲಿಕ್ಕೆ ಹೋಗಬಾರ್ದು. ಯಾವಾಗಲೂ ಅದನ್ನು ಅಡ್ಡಲಾಗಿಯೇ ನಾವು ಮಲಗಿಸ್ಬೇಕಾಗಿರುತ್ತೆ. ಅದು ಸಹ ಮನೆಗೆ ಬಂದ ತಕ್ಷಣ ಅದು ಅದು ಕಾಣುವ ರೀತಿ, ಅದರ ಮುಖ ಕಾಣುವ ರೀತಿ ನಾವು ಇಡಬಾರ್ದು. ಕಸ್ಮರಿಗೆಯನ್ನು ಮರೆಯಾಗಿ ಇಡಬೇಕು. ನಾವು ಹೋಗ್ತೀವಿ ಅಥವಾ ಮನೆಯಿಂದ ಯಾವುದಾದರೂ ಒಂದು ಕೆಲಸವನ್ನು ಮುಗಿಸ್ಕೊಂಡು ಬರ್ತೀವಿ ಅಂದರೆ ಕಸ್ಮರಿಗೆಯನ್ನೇ ನಾವು ಸಹ ಆ ಕಸ್ಮರಿಗೆ ಅವರಿಗೆ ಕತೆಯನ್ನು ಕಸ್ಮರಿಗೆಗೆ ಹಿಂದಿನಿಂದಲೂ ಕೊಟ್ಕೊಂಡು ಬಂದಿದೆ. ಅವುಗಳನ್ನು ಜಾಸ್ತಿ ನಡೆಸಲಿಕ್ಕೆ ಆಗೋದಿಲ್ಲ ಅಂತ ಅಂದರೂ ಸಹ ಆದಷ್ಟು ನಮ್ಮ ಕೈಲಾದಷ್ಟು ನಡೆಸೋಣ. ಇದಕ್ಕೆ ನೀವೇನು ಹೇಳ್ತೀರಾ?
ಅದೇ ರೀತಿ ನಾವು ದೇವರ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ಅನ್ನುವಾಗ ತಲೆಯನ್ನು ಹರಡಿಕೊಂಡು ಯಾವ ಕಾರಣಕ್ಕೂ ಪೂಜೆಯನ್ನು ಸಲ್ಲಿಸಬಾರ್ದು ಅಂತ ಹೇಳ್ತಾರೆ. ಜಡೆಯನ್ನು ಹಾಕ್ ಹಾಕೋಬಹುದು ಅಥವಾ ಒಂದು ತುರುಬನ್ನು ಸಹ ನಾವು ಹಾಕ್ಕೋಬಹುದು. ಆದರೆ ತಲೆಯನ್ನು ಫುಲ್ ಲೂಸ್ ಹೇರ್ ಅಂತಾರಲ್ಲ, ಆ ರೀತಿ ಯಾವ ಕಾರಣಕ್ಕೂ ನಾವು ಬಿಡಬಾರ್ದು. ಅದೇ ತರಹ ಪೂಜೆಯನ್ನು ಮಾಡಿ ಮಾಡುವಾಗ ನಾವೇನು ಮೊದಲಿಗೆ ದೀಪವನ್ನು ಹಚ್ಚಿ ದೀಪದ ಆರಾಧನೆಯನ್ನು ಏನು ಮಾಡ್ತೀವಲ್ಲ, ಆ ದೀಪದ ದೀಪದ ಆರಾಧನೆಯನ್ನು ಮಾಡಿದಾಗ ಕೆಲವೊಂದು ಸಲ ಬೈ ಮಿಸ್ ಆಗಿ ದೀಪವನ್ನು ನಮ್ಮ ಕೈಲಿಂದನೇ ನಾವು ಆರಿಸ್ಬಿಡ್ತೀವಿ. ಅದನ್ನೇನೋ ಸರಿ ಮಾಡಲಿಕ್ಕೆ ಹೋಗಿ ಅಥವಾ ಎಣ್ಣೆ ಹಾಕೋದು ಲೇಟಾಗಿ ಆರಿ ಹೋಗ್ಬಿಡತ್ತೆ. ಆ ತಪ್ಪನ್ನು ಯಾವ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ. ಬತ್ತಿಯನ್ನು ಹಾಕಿ ಅದಕ್ಕೆ ಎಣ್ಣೆಯನ್ನು ಹಾಕಿ ಎಲ್ಲ ರೆಡಿಯನ್ನು ಮಾಡಿಕೊಂಡಾದಮೇಲೆ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಮಿಸ್ ಆಗಿನೂ ಸಹ ಪದೇ ಪದೇ ದೀಪವನ್ನು ಆರಿಸ್ಲಿಕ್ಕೆ ಹೋಗಬಾರ್ದು. ಹಾಗೆ ಹಾರಿಸೋದು ಅಪಶಕುನ ಅಂತ ಹೇಳ್ತಾರೆ. ಅದೇ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ಸೂತಕ ಆಗಿರತ್ತೆ. ಅಂದರೆ ಯಾವುದಾದರೂ ಮಗುವಿನ ಜನನ ಆದಾಗ, ಹೆರಿಗೆಗಳಾದಾಗ ಅಂದರೆ, ಅಥವಾ ಯಾರಾದರೂ ಸತ್ತಾಗ, ಯಾರಾದರೂ ತೀರಿ ಹೋದಾಗ, ಅಥವಾ ಹುಟ್ಟಿದಾಗ, ಅಥವಾ ಅಥವಾ ಮೆನ್ಸಸ್ ಆದಾಗ ಒಂಬತ್ತು ದಿನ ಹದಿನಾರು ದಿನ ಅಂತ ಏನು ನಾವು ಸೂತಕವನ್ನು ಆಚರಿಸಲೇಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ. ಆ ಟೈಮಲ್ಲಿ ಸೂತಕ ಆದಾಗ ಅಷ್ಟು ದಿನಗಳ ತನಕ ನಾವು ಯಾವ ಕಾರಣಕ್ಕೂ ಪೂಜೆಯನ್ನು ಸಲ್ಲಿಸಬಾರದು. ಸಂಜೆಯ ಹೊತ್ತಲ್ಲಿ ಪೂಜೆ ಇಲ್ಲ ಅಂದರೂ ಸಹ ದೇವರ ಬಾಗಿಲನ್ನು, ಕೋಣೆಯ ಬಾಗಿಲನ್ನು ನಾವು ತೆಗಿಬಹುದು. ಹಾಗೇನೆ ದೇವರ ಮನೆಯಲ್ಲಿ ಬೆಳಕು ಸದಾಕಾಲ ಇರಬೇಕು. ಈಗ ನಾವು ಲೈಟ್ ಹಾಕಿ ಇಟ್ಕೊಂಡಿರ್ತೀವಿ ಅಂದರೆ ಸಂಜೆ ಬೆಳಗ್ಗೆ ಪ್ರತಿದಿನ ನಾವು ಲೈಟನ್ನು ಹಾಕಲೇಬೇಕು, ಬೆಳಕನ್ನು ಇರಲೇಬೇಕು. ಆ ಸೂತಕದ ಟೈಮಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವುದು ಅಪಶಕುನ ಆಗತ್ತೆ, ಅದು ತುಂಬ ಕೆಟ್ಟದ್ದು. ಆ ಸೂತಕವನ್ನು ತೆಗೆದುಕೊಂಡು ಆದಮೇಲೆ ನಾವು ಒಂಬತ್ತು ದಿನಕ್ಕೆ ಅಥವಾ ಹದಿನಾರು ದಿನಕ್ಕೆ ಏನು ಹೇಳ್ತೀವಿ, ಸೂತಕವನ್ನು ತೆಗಿತೀವಿ ಅಂತ ಅಂದು ಮನೆಯನ್ನು ಶುಭ್ರಗೊಳಿಸಿ ಹಾಸಿಗೆಗಳನ್ನು ತೊಳ್ಕೊಂಬಿಟ್ಟು ಸೂತಕವನ್ನು ತೆಗೆದುಕೊಳ್ಳೋ ತಕ್ಕೊತೀವಿ ಅನ್ನೋ ದಿನ ನಾವು ದೇವಸ್ಥಾನಕ್ಕೆ ಹೋಗಿ ಪಂಚಗೋವಿ ಅನ್ನೋದು ಸಿಗತ್ತೆ. ದೇವಸ್ಥಾನದಲ್ಲಿ ಕೇಳಿದರೆ ಕೊಡ್ತಾರೆ. ದೇವರನ್ನು ತೊಳೆದಿರುವಂತಹ ನೀರಿರುತ್ತಲ್ಲ ಅದು. ಆ ನಂತರದಲ್ಲಿ ನಾವು ಪೂಜೆಗಳನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗಿದ್ದಾಗ ಎಂ ಹೆಚ್ ಅನ್ನೋರು ನಮಗೆ ಹಾಯ್ ಅಂತ ಹೇಳ್ತಿದ್ದಾರೆ. ನಿಮಗೂ ಕೂಡ ಹಾಯ್. ಖಂಡಿತವಾಗಿಯೂ ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ರಾಜ ಅನ್ನೋರಿಗೆ ನಮ್ಮ ಸಪೋರ್ಟ್ ಇರತ್ತೆ, ನಮಗೂ ಸಹ ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ. ಅದಾದ ನಂತರದಲ್ಲಿ ಇತ್ತೀಚೆಗೆ ಹೊಸ ಮನೆಗಳನ್ನು ನಾವು ಕಟ್ಟಿದ್ದೀವಿ ಅಂತ ಅಂದಾಗ ತುಳಸಿ ಗಿಡವನ್ನು ನೆಟ್ಟು ಕಟ್ಟೆಯನ್ನು ಮಾಡಿ ಮಾಡ್ತಾರೆ. ಅದು ಹಿಂದಿನ ಕಾಲದಲ್ಲಿ ಎಲ್ಲರ ಮನೆಯಲ್ಲಿ ಇರಲಿಲ್ಲ. ತುಳಸಿ ಕಟ್ಟೆ ಅಥವಾ ತುಳಸಿ ಆರಾಧನೆ ಅನ್ನೋದು ಎಲ್ಲರ ಮನೆಯಲ್ಲೂ ಇರಲಿಲ್ಲ. ಅದು ಕೆಲವೊಬ್ಬರು ಮನೆಯಲ್ಲಿ ಮಾತ್ರ ನಡೆಸ್ಕೊಂಡು ಬಂದಿರ್ತಾರೆ. ಆ ತುಳಸಿಯನ್ನು ನಾವು ಮಡಿ ಮೈಲಿಗೆಗಳು ಇಲ್ಲದೆ ಇದ್ದಾಗ ಯಾವುದೇ ಕಾರಣಕ್ಕೂ ಮುಟ್ಟಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ತುಳಸಿ ಅನ್ನೋದು ಅದರಲ್ಲಿ ದೇವರಿರುತ್ತೆ ಅಂತ ಹೇಳಿ ನಂಬಿರ್ತಾರೆ. ದೇವರುಗಳು ಯಾವಾಗಲೂ ತುಳಸಿ ಕಟ್ಟೆಯಲ್ಲಿ ಇರ್ತವೆ, ಅವು ಮನೆಯನ್ನು ರಕ್ಷಣೆ ಮಾಡ್ತಾ ಇರ್ತವೆ ಕೆಟ್ಟ ದೃಷ್ಟಿಗಳಿಂದ ಅಂತ ಹೇಳ್ತಾರೆ. ಹಾಗಿದ್ದಾಗ ಅವುಗಳನ್ನು ನಾವು ಅಷ್ಟೇ ಶುಭ್ರವಾಗಿ ನಾವು ನಡ್ಸ್ಕೊಂಡು ಬರಬೇಕಾಗತ್ತೆ.
ರವಿ ಅನ್ನೋರು ನನಗೆ ಹಾಯನ್ನು ಹೇಳ್ತಿದ್ದಾರೆ, ಹಾಗೆಯೇ ನಿಮಗೂ ಹಾಯ್. ಅದಾದ ಮೇಲೆ ತುಳಸಿಯನ್ನು ಯಾಕೆ ಯಾವಾಗಲೂ ಆರಾಧನೆಯನ್ನು ನಾವು ವರ್ಷಕ್ಕೆ ಎರಡು ಬಾರಿ ತುಳಸಿ ವಿವಾಹ ಅಂತ ಮಾಡ್ತೀವಿ. ಹಾಗೆಯೇ ಪ್ರತಿನಿತ್ಯ ತುಳಸಿಯನ್ನು.